ಧರ್ಮಸ್ಥಳದಲ್ಲಿ ಈಗಾಗಲೇ ಏಳು ಸ್ಪಾಟ್ಗಳಲ್ಲಿ ಶೋಧ ಕಾರ್ಯ ನಡೆದಿದ್ದು, ಅನಾಮಿಕ ತೋರಿಸಿದ ಆರನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರ ಪತ್ತೆಯಾಗಿದೆ. ಅಸ್ಥಿಪಂಜರ ಸಿಕ್ಕ ಬೆನ್ನಲ್ಲೇ ಎಸ್ಐಟಿ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಈಗ ಎಫ್ಎಸ್ಎಲ್ ವರದಿಗೂ ಮುಂಚೆನೆ ಮತ್ತಷ್ಟು ವಿಚಾರಣೆಗೆ ಎಸ್ಐಟಿ ಸಿದ್ಧತೆ ಮಾಡಿಕೊಂಡಿರೋದು. ಅನಾಮಿಕನ ವಿಚಾರಣೆ ಮಾಡಲಿದೆ ಎಸ್ಐಟಿ. ಅಸ್ಥಿ ಪಂಜರದ ಬಗ್ಗೆ ಅನಾಮಿಕನಿಂದ ಮಾಹಿತಿ ಸಂಗ್ರಹ ಮಾಡಲಿದೆ. ಹೂತ ಶವ ಯಾರದ್ದು, ಯಾಕೆ ಕೊಲೆ ಮಾಡಲಾಯಿತು, ಈ ಎಲ್ಲಾ ಮಾಹಿತಿಯನ್ನ ಕಲೆ ಹಾಕಲಿದೆ ಎಸ್ಐಟಿ. ಅನಾಮಿಕನ ಬಳಿ ಶವ ಹೂತ ದಿನಾಂಕ ಪಡೆಯುವ ಸಾಧ್ಯತೆ ಇದ್ದು, ಆ ದಿನಾಂಕಕ್ಕೆ ಸಂಬಂಧಪಟ್ಟಂತೆ ನಾಪತ್ತೆ ಕೇಸ್ಗಳ ಬಗ್ಗೆ ತನಿಖೆ ಮಾಡುತ್ತೆ. ಧರ್ಮಸ್ಥಳ ಅದರ ಜೊತೆಗೆ ರಾಜ್ಯದ ಇತರೆ ಜಿಲ್ಲೆಗಳ ಜಿಲ್ಲೆಗಳ ನಾಪತ್ತೆ ಕೇಸ್ ಬಗ್ಗೆ ಕೂಡ ತನಿಖೆ ನಡೆಯುತ್ತೆ. ಅದಾದ ಬಳಿಕ ಎಫ್ಎಸ್ಎಲ್ ವರದಿಯ ವಿಶ್ಲೇಷಣೆ ಮಾಡಲಾಗುತ್ತೆ. ಸಿಕ್ಕ ಅಸ್ಥಿಪಂಜರದ್ದು ಸಹಜ ಸಾವೋ, ಕೊಲೆ ಮಾಡಿದ್ದೋ, ಈ ರೀತಿಯಾಗಿ ತನಿಖೆ ಮಾಡಲಿದೆ ಎಸ್ಐಟಿ. ಸಾವಿಗೆ ನಿಖರ ಕಾರಣವನ್ನ ಪತ್ತೆ ಮಾಡಲಿರುವಂತಹ ಫಾರೆನ್ಸಿಕ್ ಟೀಮ್. ಅಸ್ಥಿ ಪಂಜರದ ಡಿಎನ್ಎ ಪಡೆಯಲಿದೆ ಎಸ್ಐಟಿ ಟೀಮ್. ನಾಪತ್ತೆಯಾದ ವ್ಯಕ್ತಿಯ ಕುಟುಂಬದ ಜೊತೆಗೆ ಅದಾದ ಬಳಿಕ ಹೋಲಿಕೆ ಮಾಡುವ ಸಾಧ್ಯತೆ ಇದೆ. ಸತ್ತ ವ್ಯಕ್ತಿ ಯಾರು, ಆತನ ಹೆಸರೇನು, ಆತ ಎಲ್ ವಾಸ ಮಾಡ್ತಾ ಇದ್ದ, ಇದಕ್ಕೆ ಸಂಬಂಧಪಟ್ಟಂತೆ ಪತ್ತೆ ಕಾರ್ಯ ಮಾಡಲಿದೆ. ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ದೂರುದಾರ ಅನಾಮಿಕನ ಮತ್ತೆ ವಿಚಾರಣೆ ಮಾಡುವ ಸಾಧ್ಯತೆ ಇದೆ. ಹಾಗಾದ್ರೆ ಧರ್ಮಸ್ಥಳದ ಉತ್ಖನನದ ಬಗ್ಗೆ ಪ್ರವಾಸಿಗರು ಏನ್ ಹೇಳ್ತಾರೆ? ದೂರುದಾರನ ಆರೋಪಕ್ಕೆ ಪ್ರವಾಸಿಗರು ಹೇಳೋದೇನು? ದೂರುದಾರ ಹದಿನೈದು ವರ್ಷದ ಹಿಂದೆ ನಾನು ನೋಡಿದ್ದೇನೆ. ಧರ್ಮಸ್ಥಳದ ಉತ್ಖನನದ ಬಗ್ಗೆ ಪ್ರವಾಸಿಗರು ಏನ್ ಹೇಳ್ತಾರೆ ಅನ್ನುವಂಥದ್ದೇ ಸದ್ಯಕ್ಕಿರುವ ಪ್ರಶ್ನೆ. ನೇತ್ರಾವತಿ ನದಿಯಲ್ಲಿ ಹೆಣವನ್ನ ಆತನೇ ತೆಗಿತಾ ಇದ್ದ. ಮುಳುಗಿದಾಗ ಹೆಣಗಳ ಚೈನ್, ಉಂಗುರವನ್ನ ಕದೀತಾ ಇದ್ದ. ಈಗ ಧರ್ಮಸ್ಥಳದ ಅಭಿವೃದ್ಧಿಯನ್ನ ಸಹಿಸೋದಕ್ಕೆ ಸಾಧ್ಯವಾಗದೆ ಆರೋಪವನ್ನ ಮಾಡ್ತಾ ಇದ್ದಾನೆ ಅಂತ ಪ್ರವಾಸಿಗರು ಹೇಳ್ತಿರೋದು.
ಅಷ್ಟು ಹಿರಿಯರಿದ್ದಾರೆ, ಅವರನ್ನೆಲ್ಲ ಮಾತಾಡ್ಸೋಣ. ಸರ್, ನಿನ್ನೆ ಮೂಳೆಗಳು ಸಿಕ್ಕಿತ್ತು ಅಂತ ನಿನ್ನೆವರೆಗೆ ಎಲ್ಲರೂ ಏನು ಭಾವಿಸಿದ್ದು ಅಂದ್ರೆ ಆತ ಮಿಸ್ಗೈಡ್ ಮಾಡ್ತಾ ಇರ್ಬೋದು ಅಂತ. ಆಗ ಇದ್ದ ಅಭಿಪ್ರಾಯಕ್ಕೂ ಮೂಳೆ ಸಿಕ್ಕಿದ ಮೇಲಿನ ಅಭಿಪ್ರಾಯಕ್ಕೂ ಜನರಲ್ಲಿ ವ್ಯತ್ಯಾಸ ಇದೆ. ನಿಮ್ಮ ಅಭಿಪ್ರಾಯದಲ್ಲಿ ಏನಾದ್ರು ಚೇಂಜ್ ಆಗಿದೆ?
ಎಂದರೆ ವಿಷಯ ಅಂತ ಅಂತಂದರೆ ಸರ್, ನಾನು ಅವನನ್ನು ಹದಿನೈದು ಇಪ್ಪತ್ತು ವರ್ಷ ಮೊದಲು ನೋಡಿದ್ದೇನೆ. ತೊಂಬತ್ತ ನಾಲ್ಕು, ತೊಂಬತ್ತೈದು, ತೊಂಬತ್ತೈದು, ತೊಂಬತ್ತ ತೊಂಬತ್ತೆಂಟು, ಎರಡು ಸಾವಿರ, ಎರಡು ಸಾವಿರದ ಎರಡರಲ್ಲಿ ನೋಡಿದ್ದೇನೆ. ಅವನಿಗೆ ಇಲ್ಲಿ ಕೆಲಸ ಅಂತ ಗೊತ್ತುಂಟಾ? ಅವ ಆದರೆ ಈಗ ಅವ ಆದರೆ ನನ್ನ ಮಂಡೆಯಲ್ಲಿಟ್ಟರು ಅವನೇ ಆಗಿದೆ, ಅವ ಇವನೇ ಅಂತ ಹೇಳ್ತೇನೆ ನಾನು.
ಅವನೇ ಆಗಿದ್ರೆ, ನೀವು ಎಣಿಸಿದವನೇ ಆಗಿದ್ರೆ.
ಅವನೇ ಆಗಿದ್ರೆ ಹೇಳ್ತೇನೆ ನಾನು. ಅವ ಆಗಿದ್ರೆ ಅವ ಇಲ್ಲಿ ಬಂದು ಎಲ್ಲ ಬೀಳ್ತಾರೆ ನೋಡಿ, ಹೆಣ ಹೆಣ ಸಿಗ್ತದೆ ಬೀಳ್ತಾರೆ ಅದ್ರ ಅವರನ್ನು ತೆಗಿಸ್ತಿದ್ರು ಅವರು ಪೊಲೀಸ್ನವರು.
ಓಕೆ ಓಕೆ
ಅದು ಕಂಡ ನಾನು ನೋಡಿದೆ. ತೆಗೆಯುವಾಗ ಇವ ಒಳಗೆ ಹೋಗಿ ಬರುದು, ಒಳಗೆ ಹೋಗಿ ಬರುದು, ಹಾಂ ಉಂಟು ಸರ್ ಅಂತ ಹೇಳ್ತಾನೆ.
ಹಾಂ ಹಾಂ ಮುಳುಗಿ ನೋಡಿ.
ತೆಗಿಲಿಕ್ಕೆ ಆಗುದಿಲ್ಲ, ಬಲ್ಲೆ ಬಲ್ಲೆ ಒಳ ಬಾಡಿ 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 ನೋಡಿ ತೆಗಿತೇನೆ ಸರ್, ಬೇಗ ಹೋಗಿ ಹೋಗು ಹೋಗ್ತೇನೆ, ಆಗುದಿಲ್ಲ ಅಲ್ಲಿ ಬಲ್ಲೆ ಎಲ್ಲ ಉಂಟು ಅಂತ ಹೇಳುದು. ಈಗ ಒಳಗೆ ಹೋಗಿ ಎಂತ ಮಾಡ್ತಾನೆ ಅಂತ ಯಾರಿಗೆ ಗೊತ್ತು? ಅವನಿಗೆ ಇದೆಲ್ಲ ಅಭ್ಯಾಸ ಉಂಟು.
ಅಂದ್ರೆ
ಇದು ಉಂಗುರ ಉಂಟಲ್ಲ ನಮಗೆ, ಉಂಗುರ ಚೈನು ಮೀನು ಉಂಟಲ್ಲ, ಅಷ್ಟು ಮಾಡಿ ಖಂಡಿತ.
ಅದು ಹೌದು, ಅದು ಕನ್ಫರ್ಮ್. ಅಂದ್ರೆ ನಿನ್ನೆ ಒಬ್ರು ಇದೇ ತರ ಹೇಳಿದಾಗ ತುಂಬಾ ಜನ ಆ ತರ ಇಲ್ಲ, ಸುಮ್ಮನೆ ಆರೋಪ ಮಾಡ್ತೀರಿ ಅಂತ ಹೇಳ್ತಾರೆ.
ಅದು ಬೇರೆ, ಅದು ಬೇರೆ ಬೇರೆಯವರು ಇದ್ದಾರೆ ಬಿಡಿ.
ಹೌದು ಹೌದು.
ನಮ್ಮ ಆಗೋದು ನೋಡ್ಲಿಕ್ಕೆ ಆಗೋದಿಲ್ಲ, ನಮ್ಮ ಕ್ಷೇತ್ರ ಇಂಪ್ರೂವ್ ಆಗುವ ಈ ವ್ಯವಸ್ಥೆಯಲ್ಲಿ ಅವನಿಗೆ ಅದೇ ಕೆಲಸ. ಅವ ಹೋಗಿ ಮೂರು ನಾಲ್ಕು ಸತಿ ಹೋಗಿ ಬರ್ತಾನೆ, ಕೆಳಗೆ ಮೇಲೆ ಕೆಳಗೆ ಮೇಲೆ ಅಂತ. ಅಲ್ಲಿ ಸೆಟ್ ಮಾಡಬೇಕಲ್ಲ, ಎಲ್ಲಿ ಇಡಬೇಕಲ್ಲ, ಅದು ಸಹ ಇಡು ಇಡುವ ಜಾಗ ಬೇಕಲ್ಲ, ಎಲ್ಲ ಇಟ್ಟು ಸೆಟ್ ಮಾಡಿ, ಹಾಂ ಉಂಟು ಸರ್ ತರ್ತೆ ಏನು ಮಾಡ್ತೇನೆ ಅಂತ. ಅವ್ರಿಗೆ ಅವ್ರಿಗೆ ನಾನು ನಮಗೆ ಕಾಣ್ತಾ ಇಲ್ಲ ಕೆಳಗೆ ಎಂತ ಮಾಡ್ತಾರೆ ಅಂತ. ಹಾಗೆ ಎಷ್ಟೋ ಆಗಿದೆ ಇಲ್ಲಿ. ಮತ್ತು ಅವನೇ ಯಾಕೆ ಕೊಂದು ಹಾಕಬಾರ್ದು ಅಲ್ಲ ವಿಷಯ, ಅದು ನಾವು ನೋಡಲಿಲ್ಲ. ಇವಾಗ ಕೆಳಗೆ ಹೋಗಿದ್ದು ನೋಡಿದ್ದೇನೆ, ತೆಗೆಯುವುದೆಲ್ಲ ಅಲ್ಲೇ ಮಾಮೂಲು ಉಂಟು. ಅದರಲ್ಲಿ ಸ್ವಲ್ಪ ಸ್ವಲ್ಪ ಅವರಿಗೂ ಸಹ ಉಂಟು, ಎದುರಿನವ್ರಿಗೆ ಸಹ ಎಲ್ಲ ಉಂಟು.
ಹ್ಮ್
ಹಾಗೆ ವಿಷಯ ಸರ್.
ಹ್ಮ್ ಏನ್ ಹೇಳ್ತಾರೆ ಸರ್ ನಿಮ್ಮ ಹತ್ರ ಜನ, ನಿಮ್ಮ ಸಂಬಂಧಿಕರು, ಬಂಧುಗಳು ಎಲ್ಲ ತುಂಬಾ ಕೇಳುದಿಲ್ವಾ ಈಗ? ತುಂಬಾ ಇಲ್ಲಿ ಒಂದು ವಾರದಿಂದ ನೀವು ನೋಡಿದ್ರೆ ಗೊತ್ತಾಗ್ತದೆ, ಬರುವ ಭಕ್ತರೆಲ್ಲ ದೇವರನ್ನು ನೋಡೋದಕ್ಕಿಂತ ಮುಂಚೆ ಇಲ್ಲಿ ಜನ ಸೇರಿದ್ದನ್ನು ನೋಡೋದಕ್ಕೆ ಆಸಕ್ತಿ ತೋರಿಸ್ತಾರೆ. ಬರುವ ಭಕ್ತರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ ನೀವು?
ಬರುವ ಭಕ್ತರಿಗೆ ಅಂತ ಇಲ್ಲಿ ಏನಾಗುದಿಲ್ಲ. ನಾವು ಸುಮಾರು ವರ್ಷ ಇಲ್ಲಿ ಆಯಿತು, ಅರವತ್ತೆರಡು ವರ್ಷ ಈಗ, ಅರವ ಐವತ್ತು ಐವತ್ತೈದು ಬುದ್ಧಿ ಭ್ರಮಣೆ ಬರುವಾಗ ನಮಗೆ ಗೊತ್ತಿಲ್ಲ ಇಲ್ಲಿ ಎಂತ ಅಂತ ಕೆಲಸ ಆಗಲಿಲ್ಲ.
ಹ್ಮ್ ಹ್ಮ್
ಅದು ನಾವು ಖಂಡಿತ ಹೇಳ್ತೇವೆ. ಮತ್ತು ಹೇಳೋದಕ್ಕೆ ನಮ್ಮ ಇಂಪ್ರೂವೆಲ್ಲ ಆಗುವಾಗ ಅವರಿಗೆ ಎಂತ ಇಲ್ಲ, ದುಡ್ಡಿದ್ದವರಿಗೆಲ್ಲ ಎಲ್ಲ ಅಷ್ಟೇ
ಎಸ್ I T ತನಿಖೆ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲ. ಆಗಲಿ ಸರ್, ಅದು ಒಳ್ಳೇದೇ, ಎಂತ ಕ್ಲಿಯರ್ ಆಗ್ತದಲ್ಲ. ಮತ್ತೆ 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 ನೋಡುವ ಎಂತ ಅಂತ, ಆಮೇಲೆ ಕ್ಲಿಯರ್ ಆಗಿಬಿಟ್ರೆ ತಲೆ ಬಿಸಿಲ್ಲ ಅಲ್ಲ. ಹೌದಲ್ಲ ಸರ್, ಅಷ್ಟು ಹೇಳ್ತೇವೆ ಸರ್.
ಅಂದ್ರೆ ನೀವು ಇಲ್ಲೇ ಹುಟ್ಟಿ ಬೆಳೆದವರ?
ಇಲ್ಲ, ನಮ್ಮದು ಕೋಲಾರ ಡಿಸ್ಟಿಕ್.
ಹಾ, ಕೋಲಾರ.
ಕೋಲಾರ.
ಟೂರಿಸ್ಟಾ? ನೀವು ಟೂರಿಸ್ಟ್ ಆಗಿ ಬಂದಿದ್ದೀರಲ್ಲ, ಇದನ್ನೆಲ್ಲ ನೋಡುವಾಗ ಏನ್ ಅನಿಸ್ತದೆ ನಿಮಗೆ?
ಏನಿಲ್ಲ ಸರ್, ಇದು ನಡೆದಿರೋದು ಸತ್ಯ ಸುಳ್ಳು. ಇದು ಸುಮ್ಮನೆ ಬೇಕಂತ ಮಾಡ್ತಾ ಇರೋದು.
ಹ್ಮ್
ಆದರೆ ಏನು ಮಾಡೋದಕ್ಕಾಗಿಲ್ಲ. ಎಸ್ I T ತನಿಖೆ ಮಾಡ್ತಾಯಿದ್ರೆ ಒಳ್ಳೇದೇ, ಮಾಡಲಿ.
ಹ್ಮ್
ಸತ್ಯಕ್ಕೆ ಜಯ ಸಿಕ್ಕೇ ಸಿಕ್ಕುತ್ತದೆ.
ನೀವು ಎಲ್ಲಿ ದೇವರನ್ನ ದೇವಸ್ಥಾನಕ್ಕೆ ಅಂತ ಬಂದವರ?
ದೇವಸ್ಥಾನಕ್ಕೆ ಬಂದಿರಿ ಸರ್, ಹೋಗಿ ಬಂದಿದ್ದೀರಿ ಸರ್.
ಹೋಗಿ ಬಂದ್ರ ದೇವಸ್ಥಾನಕ್ಕೆ, ಆಮೇಲೆ ಇಲ್ಲಿ ಬಂದ್ರೆ ಯಾಕೆ ಇಲ್ಲಿ ಯಾಕೆ ಬಂದ್ರಿ?
ಇಲ್ಲಿ ಬಂದಿರಿ, ಇಲ್ಲಿ ಉಜಿರೆಗೆ ಹೋಗಿದ್ರೆ ಉಜಿರೆ ನೋಡ್ಕೊಂಡು ಹಿಂಗೆ ಬರ್ತಾ ಇದ್ರೆ ಇದು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ ಸರ್ ನಾವು.
ಹ್ಮ್
ಸತ್ಯಕ್ಕೆ ಜಯ ಸಿಕ್ಕೇ ಸಿಕ್ಕುತ್ತದೆ, ಏನು ಮಾಡೋದಕ್ಕೆ.
ನೀವು ನಿಮ್ಮ ಊರಲ್ಲಿದ್ದಾಗ ಈ ಬಗ್ಗೆ ಎಲ್ಲ ಕೇಳಿದ್ರ, ನೋಡ್ತಾ ಇದ್ರ ಹೇಗೆ?
ಕೇಳಿದ್ರಿ ಸರ್, ಕೇಳಿದ್ರಿ ಸರ್. ಅದ್ರ ಬಗ್ಗೆ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಏನೂ ಇಲ್ಲ. ಸುಮ್ಮನೆ ಯಾಕೆ ಇದು ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ಸ್ಥಳೀಯರು ಹೇಳ್ತಾರೆ ಏನಿಲ್ಲ ಅಂತ, ನೀವೀಗ ಹೊರಗಿಂದ ಬಂದವರು ಅದನ್ನೇ ಹೇಳ್ತೀರಾ ಹೇಗೆ ಅಂತ?
ಏನಿಲ್ಲ, ಹೊರಗಡೆ ಬಂದಿರೋದು ಇಲ್ಲ, ಏನಿಲ್ಲ ಸರ್. ಇದು ಸತ್ಯ, ಸತ್ಯಗೆ ಯಾವತ್ತೂ ಜಯ ಸಿಕ್ಕೇ ಸಿಗ್ತದೆ. ಏನಿಲ್ಲ ಇದ್ರ ಬಗ್ಗೆ. ಸುಮ್ಮನೆ ಒಂದು ಇದ್ರ ಮಾಡೋದಕ್ಕೆ ಇದು ಮಾಡ್ತಾರೆ. ದೇವರ ಒಂದು ಧರ್ಮ ಹೆಸರನ್ನು ಕೆಡ್ಸೋಕ್ಕೆ ಮಾಡ್ತಾ ಇರೋದು ಇವರೆಲ್ಲ, ಇನ್ನೇನಿಲ್ಲ.
ನಿಮ್ಗೆ ಹಾಗೆ ಅನ್ನಿಸ್ಲಿಕ್ಕೆ ಕಾರಣ ಏನು?
ಇಲ್ಲ ಸರ್, ಸತ್ಯ ಇದೆ ಇಲ್ಲಿ, ಸತ್ಯ ಇರೋದಕ್ಕೆ ಹೇಳ್ತಾ ಇದ್ದೀನಿ. ಸುಮ್ಮನೆ ಇವಾಗ ದೇವಸ್ಥಾನದ ಬಗ್ಗೆ ಕೆಟ್ಟ ಮಾತ್ರ ಮಾತಾಡಬೇಕು, ಏನೋ ಮಾಡಬೇಕು, ಆ ಥರ ಮಾಡ್ತಾ ಇರೋದು ಇವರು. ಅದು ಬಿಟ್ಟು ಇನ್ನೇನಿಲ್ಲ ಸರ್. ಅವರು ಬರ್ತಾರೆ ಸರ್, ವರ್ಷಕ್ಕೆ ನಾಲ್ಕೈದು ಸರಿ ಬರ್ತೀವಿ ನಾವು, ಬರ್ತಾ ಇರ್ತೀವಿ ನಾವು.
ನೀವು ಯಾವಾಗಲೂ ಬರ್ತಾ ಇರ್ತೀರಾ ಧರ್ಮಸ್ಥಳಕ್ಕೆ? ಓಕೆ ಓಕೆ. ನೀವು ಪ್ರತಿ ಸಲ ಬರುವುದಕ್ಕೂ ಈ ಸಲ ಬರುವುದಕ್ಕೂ ಏನಾದ್ರು ವ್ಯತ್ಯಾಸ ಕಾಣ್ತದ ನಿಮಗೆ?
ಸತ್ಯ ಇರೋದಕ್ಕೆ ಏನಿಲ್ಲ, ಏನಿಲ್ಲ, ಮಾಮೂಲಿ ಅದೇ. ಇದ್ರ ಸ್ವಲ್ಪ ಬಗ್ಗೆ ಎಸ್ I T ಬಗ್ಗೆ ಇದು ಮಾ ನಮಗೆ ಮಾಹಿತಿ, ಈ ಥರ ಹೆಣ ಇದು ಮಾಡ್ತಾ ಇದ್ದಾರೆ ಅಂತ ಒಂದು ಇದು.
ಓಕೆ,
ಸುಮ್ಮನೆ ಯಾಕೆ ಇದು ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ ಅವರು.
ಹಾಗೆ ನೋಡ್ತಾ ನಿಂತ್ರಿ ನೀವು.
ಹ್ಞೂ ನೋಡಿ, ಅದಕ್ಕೆ ಸರ್ ಕೋಲಾರ ಮಾಲೂರು ತಾಲೂಕು.
ಕೋಲಾರದವರು, ಕೋಲಾರದ ಭಕ್ತರೊಬ್ಬರು ವರ್ಷಕ್ಕೆ ನಾಲ್ಕೈದು ಸಲ ಬರುವವರು. ಸ್ಥಳೀಯರನ್ನು ಮಾತನಾಡಿಸಿದ್ದಾಯ್ತು. ಸೊ ಪ್ರವಾಸಿಗರು ಕೂಡ ಅದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ನಿಮ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ನೀವು?
ನಮಗೇನು ಇಲ್ಲ, ನಮ್ಮ ಕ್ಷೇತ್ರ ಪರವಾಗಿ ಸುಳ್ಳಾರೋಪ ಮಾಡ್ತಾ ಇದ್ದಾರೆ.
ಹ್ಮ್
ನಮಗೆ ನಮ್ಮ ಕ್ಷೇತ್ರ ವರ್ಚಸ್ನ ತಗ್ಸೋದ್ರಿಗೆ ಇತರೆ ಅವರು ಸೇರಿಕೊಂಡು ಇದು ಮಾಡ್ತಾರೆ.
ಯಾವ ಊರು ನಿಮ್ದು? ಯಾವ ಊರು?
ನಮ್ದು ಕೋಲಾರ.
ಕೋಲಾರ.
ಏನು ಈ ಕ್ಷೇತ್ರದ ವರ್ಚಸ್ನ ಕಮ್ಮಿ ಮಾಡೋದ್ರಿಗೆ ಇದೆಲ್ಲನೂ ಒಳಸಂಚು ಮಾಡ್ತಾ ಇದ್ದಾರೆ. ಈ ಇವಾಗ ಅವ್ರ ಅವ್ರದ್ದೇನೋ ಒಂದು ಇರುತ್ತಲ್ಲ, ಅವ್ರದ್ದು ತನಿಖೆ ಮಾಡಲಿ ಬೇರೆ ಕಡೆಯಿಂದ. ಬರೀ ಅವನು ಹೇಳ್ದ ಒಂದು ಕಡೆ ತಗೊಂಡು ಬಂದು ತನಿಖೆ ಮಾಡುವಂಥದ್ದು ಏನೈತೆ ಇಲ್ಲಿ? ಅವ್ರದ್ದು ಮಾಡಲಿ.
ನಿಮ್ಮೂರಲ್ಲೆಲ್ಲ ಏನ್ ಮಾತಾಡ್ತಾರೆ ಇದರ ಬಗ್ಗೆ? ಕೋಲಾರ ಕಡೆ ಎಲ್ಲ ತುಂಬಾ ಜನ ಭಕ್ತರಿದ್ದೀರಿ ಆ ಭಾಗದಲ್ಲಿ, ಏನ್ ಹೇಳ್ತಾರೆ ಜನ ಎಲ್ಲ?
ಹೆಗ್ಗಡೆಯವ್ರ ರೂಪದಲ್ಲೇ ನಾವು ಮಂಜುನಾಥ ಸ್ವಾಮಿನ ನೋಡ್ತೀವಿ ನಾವು ಅಷ್ಟೇ. ನಾವು ಅದ್ರ ಬಗ್ಗೆ ಯಾರು ಒಂದು ಮಾತು ಕೂಡ ಇದ್ರ ನೆಗೆಟಿವ್ ಇಲ್ಲ ನಮ್ಮ ಕಡೆ.
ಅಲ್ಲ, ಮತ್ತೆ ನಿನ್ನೆ ಮೂಳೆ ಎಲ್ಲ ಸಿಕ್ಕಿತ್ತು ಅಂತೇಳಿ ಹೇಳ್ತಾರೆ, ಇದರ ಬಗ್ಗೆ ನಿಮ್ಗೆ ಏನ್ ಅನಿಸ್ತದೆ?
ಅದು ಮೊದಲು ಅನಾದಿ ಶವಗಳನ್ನ ಅದನ್ನ ತಂದು ಇತ್ ಕಡೆ ಊತಿರ್ತಾರೆ ಅನ್ನೋದು ಏ ಎಷ್ಟು ಈ ಅಕ್ಕಪಕ್ಕದಲ್ಲಿ ಹೇಳ್ತಾರೋ ಅದು ಸ್ಪಷ್ಟ ಅನಿಸುತ್ತೆ. ಇವಾಗ ನಮ್ಮ ಕಡೆನೂ ಹಳ್ಳಿ ಕಡೆ ಅನಾದಿ ಶವ ಸತ್ತಿರುತ್ತೆ, ಸ್ಟೇಷನೆಲ್ಲ ಎನ್ಕ್ವೈರಿ ಮಾಡುತ್ತೆ, ಇಲ್ದಿದ್ಮೇಲೆ ಎಲ್ಲೋ ಒಂದು ಕಡೆ ತಗೊಂಡೋಗಿ ಉಳೋದು ಸಹಜ, ಅದು ಅಷ್ಟೇ ಆಗಿರುತ್ತೆ. ನಮ್ಮ ಕ್ಷೇತ್ರನ ವರ್ಚಸ್ಸು ಕಮ್ಮಿ ಮಾಡೋದ್ರಿಗೆ ಇದು ಒಳಸಂಚು.
ಏನ್ ಹೇಳ್ತೀರಿ ಈಗ ನೀವು ಬಂದ್ರಿ ನೋಡಿದ್ರಿ, ನಿಮ್ಮ ಊರಲ್ಲಿ ಹೋಗಿ ಏನ್ ಹೇಳ್ತೀರಿ?
ಇಲ್ಲೇನು ಅಂಥದ್ದಿಲ್ಲ, ಸುಮ್ಮ ಸುಮ್ಮನೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ನೋಡಿದ್ವಿ ನಾವು ಒಂದು ನಾಲ್ಕು ಮಾತು ನಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದ್ದೀವಿ.
ಕೋಲಾರದಿಂದ ಬಂದಂತ ಭಕ್ತರನ್ನು ಕೂಡ ನಾವು ಮಾತನಾಡಿಸಿದೆವು. ಭಕ್ತರದ್ದು ಕೂಡ ಅದೇ ಅಭಿಪ್ರಾಯ ಇರುವಂತದ್ದು. ತನಿಖೆ ಆಗಲಿ, ಎಲ್ಲರೂ ಹೇಳ್ತಾ ಇರುವಂತದ್ದು ತನಿಖೆ ಆಗಲಿ, ತನಿಖೆಯಿಂದ ಎಲ್ಲ ಸತ್ಯ ಹೊರಗೆ ಬರಲಿ ಅನ್ನುವಂಥ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಸತ್ಯ ಯಾವಾಗ ಇದ್ರೂ ಸತ್ಯವೇ, ಅದನ್ನು ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಸಾಮೂಹಿಕ ಅಭಿಪ್ರಾಯ ಈಗ ನಾನು ಮಾತನಾಡಿಸಿದವರಲ್ಲಿ ವ್ಯಕ್ತ ಆಗ್ತಾ ಇದೆ. ಹೊರತಾದ ಅಭಿಪ್ರಾಯಗಳಿದ್ರೆ ಅದನ್ನು ನಾವು ಸ್ವಾಗತಿಸ್ತೇವೆ. ಮತ್ತಷ್ಟು ಭಕ್ತರನ್ನ ಮುಂದಿನ ಸಂದರ್ಭದಲ್ಲಿ ಮಾತನಾಡಿಸೋಣ. ಮಂಗಳೂರಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.